Hi friends, ಇವತ್ತು ನಾನು ನಿಮಗೆ ಕ್ಲೈಂಬರಲ್ಲಿ ತೆಂಗಿನ ಮರ ಹೇಗೆ ಹತ್ತೋದಂತೇಳಿ ತೋರಿಸ್ತೇನೆ. ನನ್ನ ಹಸ್ಬೆಂಡ್ ಹತ್ತಾರೆ ತೆಂಗಿನ ಮರ. ನೋಡಿ, ನನ್ನ ಮಗ ಇದ್ದಾನೆ ಇಲ್ಲಿ ಓಡಿಕೊಂಡು, ಅವನು ಕೂಡ ತೆಂಗಿನ ಮರ ಹತ್ತೇನೆ ಅಂತ ಹೇಳ್ತಾ ಇದ್ದಾನೆ. ಆಲ್ಮೋಸ್ಟ್ ಮುಂಚೆ ಎಲ್ಲ ತೆಂಗಿನ ಮರ ಹತ್ತಲಿಕ್ಕೆ ನಾವು ಜನರಿಗೆಲ್ಲ ಹೇಳ್ತಾ ಇದ್ವಿ, ಅವರಿಗೆ ಒಂದೊಂದು ತೆಂಗಿನ ಮರ ತುಂಬ ಕಾಸ್ಟ್ಲಿ ಅದು ತೆಂಗಿನ ಮರ ಹತ್ತಲಿಕ್ಕೆ, ಒಂದು ಫಿಫ್ಟಿ ರುಪೀಸ್ ಪರ್ ಮರಕ್ಕೆ ತಗೊಳ್ತಾರೆ. ಇವತ್ತು ನನ್ನ ಹಸ್ಬೆಂಡ್ ಒಂದು ಕ್ಲೈಂಬರ್ ತಗೊಂಡಿದ್ದಾರೆ. ಸೊ ಕ್ಲೈಂಬರಲ್ಲಿ ಹೇಗೆ ಹತ್ತೋದು ಅಂತೇಳಿ ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸ್ತಾರೆ, ನೋಡಿ ನೀವು ಕೂಡ ನೋಡಿ. ಇಲ್ಲಿ ಹೋಗ್ತಾ ಇದ್ದಾರೆ ಹಸ್ಬೆಂಡ್. ಇದೇ ನೋಡಿ ಕ್ಲೈಂಬರ್ ಇದೆ ಅಲ್ವಾ?
ಹ್ಞೂ,
ಹಾಂ, ಇದರಲ್ಲಿ ಹೇಗೆ ನೀವು ಎರಡು ಇರ್ತದೆ ಅಲ್ವಾ?
ಎರಡು ಇರ್ತದೆ,
ನೋಡಿ, ಎರ ಎರಡು ಇರ್ತದೆ ಅದರಲ್ಲಿ.
ಒಂದು ರೈಟ್ ಒಂದು ಲೆಫ್ಟ್.
ಹಾಂ,
ಟ್ರೈ ಮಾಡುವ ಒಂದು, ನಾವೇ ಒಂದು ಟ್ರೈ ಮಾಡುವ ಬಾ.
ಇದು ತೆಂಗಿನ ಮರ ತೋಟ ಇದೆ ನೋಡಿ. ಇವಾಗ ಹಸ್ಬೆಂಡ್ ಟ್ರೈ ಮಾಡ್ತಾ ಇದ್ದಾರೆ. ಫಸ್ಟ್ ಟೈಮ್ ಹತ್ತದಾ?
ಹಾಂ
ಫಸ್ಟ್ ಟೈಮ್ ಹತ್ತಾ ಇದ್ದಾರೆ ಇವರು.
ನೋಡಿ ಬಾ ಹತ್ರ ಬಾ.
ನೋಡಿ ಯಾವ ಥರ ಇದನ್ನು, ಹಾಂ
ಎರಡು ರೋಪ್ ಇರುತ್ತಲ್ಲ, ಅದು ಹಿಂಗೆ ಹಾಕೋಬೇಕು.
ಎಕ್ಸ್ಪ್ಲೈನ್.
ಹಿಂಗೆ ಹಾಕ್ಕೊಂಡು ಇಲ್ಲೊಂದು ಹುಕ್ ಇರುತ್ತೆ ನೋಡಿ, ಇಲ್ಲಿ
ಹಾಂ ನೋಡಿ, ಎರಡು ರೋಪ್ ಇರ್ತದೆ. ಆ ರೋಪಲ್ಲಿ ಅದನ್ನು ರೊಟೇಟ್ ಮಾಡಬೇಕು, ಟರ್ನ್ ಮಾಡಿಕೊಂಡು.
ಇಲ್ಲಿ ನೋಡಿ ಇದ್ರೊಳಗೆ
ಅಲ್ಲಿ ಎರಡು ಹುಕ್ಸ್ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ಅಲ್ಲ.
ಇದ್ರೊಳಗೆ
ಹಾಂ, ಅದರ ಹುಕ್ಸ್ ಒಳಗಡೆ ಅದನ್ನು ಹಾಕಬೇಕು ರೋಪನ್ನು.
ಆಮೇಲೆ ಸ್ವಲ್ಪ ಆಮೇಲೆ ಇಲ್ಲಿ ನೋಡಿ ಲಾಕ್ ಇದೆ,
ಹಾಂ, ಅಲ್ಲಿ ನೋಡಿ ಎರಡು ಕಾಣ್ತಾ ಇದೆ ಅಲ್ಲ, ಅದು ಲಾಕ್ಸ್.
ಹಿಂಗೆ ಹಾಕ್ಬೇಕು.
ಹಾಂ, ಲಾಕ್ ಒಳಗಡೆ ಆ ಥರ ಫಿಕ್ಸ್ ಮಾಡಬೇಕು.
ಆಮೇಲೆ ಇದು ಮಾಡಿದ್ರೆ ಟೈಟ್ ಆಗ್ತದೆ.
ಆಮೇಲೆ ಇಲ್ಲಿ ಟೈಟ್ ಮಾಡ್ಕೊಳ್ಬೇಕು.
ಇಲ್ಲ ಇದು ಇಲ್ಲಿ ಭಾರ ಬಿದ್ದಾಗ ಈ ರೋಪ್ ಏನು ಗೊತ್ತಾ, ಹಿಂಗೆ ಹಿಡ್ಕೊಳ್ತದೆ ಅದು ಮರನ.
ಹಾಂ, ಇಲ್ಲಿ ವೆಯ್ಟ್ ಬಿದ್ದಾಗ ಆ ರೋಪ್ ಅದನ್ನು ಹಿಡ್ಕೊಳ್ತದೆ ಮರನ.
ಇಲ್ಲಿಗ ಇಲ್ಲಿ ಇದು ಹಿಡ್ಕೊಳ್ತದೆ. ಹ್ಞೂ,
ಅಂದರೆ ಅದು ನಮಗೆ ಏನಂತ ಹೇಳಿದ್ರೆ ಗ್ರಿಪ್ ಸಿಗ್ತದೆ.
ಗ್ರಿಪ್ ಸಿಗ್ತದೆ. ಇನ್ನೊಂದಿದೆ, ಇನ್ನೊಂದು ಲೆಫ್ಟಿಗೆ, ಲೆಫ್ಟ್
ಇನ್ನೊಂದು ಲೆಫ್ಟಿಗೆ, ಲೆಫ್ಟ್ ಲೆಗ್ಗಿಗೆ
ಅದನ್ನು ಹಾಗೆ ಹಾಕೋಬೇಕು.
ಅದನ್ನು ಕೂಡ ಸೇಮ್ ಹೇಗೆ ನಾವು ಫಸ್ಟ್ ರೈಟ್ ಲೆಗ್ಗಿಗೆ ಯಾವ ಥರ ಯೂಸ್ ಮಾಡೋದಂತ ತೋರಿಸಿದ್ವಲ್ಲ, ಅದೇ ಥರ ರೋಪನ್ನು ಇದು ಮರಕ್ಕೆ ರೊಟೇಟ್ ಮಾಡಿಕೊಂಡು ಆಮೇಲೆ ಎರಡು ಹುಕ್ಸ್ ಇದೆ ಅಲ್ಲ, ಅಲ್ಲಿಗೆ ಫಿಕ್ಸ್ ಮಾಡಿಬಿಟ್ಟು ಹಾಗೆಯೇ ಡೌನ್ ಸ್ಟೆಪ್ ನಾವು ಹತ್ತೇವಲ್ಲ ಕಾಲಿಡುವ ಪ್ಲೇಸಲ್ಲಿ ಕೂಡ ಅದೇ ಥರ ಹುಕ್ಕಿಗೆ ಫಿಕ್ಸ್ ಮಾಡ್ಕೊಳ್ಬೇಕು. ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ, ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಗೊತ್ತಿಲ್ಲ ಇದೀಗ ನೋಡುವ, ಫಸ್ಟ್ ಟ್ರೈ
ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. ಸೊ ಹಾಗೆ ಟ್ರೈ ಮಾಡುವ ಅಂತ ಹೇಳಿಬಿಟ್ಟು
ನೋಡುವ, ಒಂದು ಟ್ರೈ ಮಾಡುವ.
ಅದೇ ಥರ ಅದೇ ಥರ ಲಾಕ್ ಆಗ್ತದೆ
ನೋಡಿ, ಇದೇ ಥರ ಫಸ್ಟ್ ಹೇಗೆ ನಾವು ಹಾಕಿದ್ವೋ ಅದೇ ಥರ ಹುಕ್ಸನ್ನು ಲಾಕ್ ಫಿಕ್ಸ್ ಮಾಡಬೇಕು. ಚಪ್ಪಲ್ ತೆಗಿಬೇಕಾ?
ಹಾಂ
ಹಾಂ, ಚಪ್ಪಲ್ ತೆಗಿಬೇಕು. ಚಪ್ಪಲ್ ಹಾಕಲಿಕ್ಕಿಲ್ಲ, ಯಾಕೆಂದರೆ ಚಪ್ಪಲ್ ಹಾಕಿದರೆ ಗ್ರಿಪ್ ಸಿಗಲ್ಲ. ಹಾಯ್ ಫ್ರೆಂಡ್ಸ್, ನಾನೀಗ ಒಂದ್ಸಲ ಟ್ರೈ ಮಾಡ್ತೇನೆ, ನಂಗೆ ಗೊತ್ತಿಲ್ಲ ದೇವ
ಹಾಂ
ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ.
ಇಳಿಲಿಕ್ಕೆ ಅಂತ ಕ್ರೈನ್ ತರುದಾ?
ಏನು ನೋಡಿ, ಟ್ರೈ ಮಾಡಿದೆ ನಾನು. ನಾನು ಕೂಡ ತೆಂಗಿನ ಮರ ಹತ್ತಲಿಕ್ಕೆ ಆಗ್ತದೆ ನನಗೂ ಕೂಡ. ಮೇಲೆ ಇಷ್ಟು ಎತ್ತರದ ಹತ್ತದೌದಾ ಇಲ್ಲಪ್ಪ ಗಣೇಶ, ನಾನು ಕೆಳಗಿಳಿತೀನಿ.
ಹಾಂ, ನೀ ಬೀಳ್ಬೇಡ ಮರಕ್ಕೆ. ಹಾಂ ಆಯ್ತಾ?
ಆಯ್ತು
ಸರಿ, ನಾನು ಹತ್ತೇನೆ.
ಗಣೇಶ, ನಿನ್ನೆ ಕಾಪಾಡು.
ಆಯ್ತಾ? ಹಾಂ, ಇದು ಹಿಂಗೆ ಹಿಂಗೆ ಕಣ, ಒಂದು ಹೀಗೆ ಮೇಲೆ ಎಳ್ಕೋಬೇಕು, ಹಾಗೆ ಗ್ರಿಪ್ ಆಗ್ತದೆ.
ಹಾಂ, ಓಕೆ, ಹಾಂ,
ಹಾಂ, ಮತ್ತೊಂದು ಹಿಂಗೆ ಎಳ್ಕೋಬೇಕು, ಗ್ರಿಪ್ ಆಗ್ತದೆ. ನಾನು ಯೂಟ್ಯೂಬಲ್ಲೇ ನೋಡಿದ್ದೆ.
ವೆರಿ ಗುಡ್. ಹಾಂ, ಇವ್ರ ಹಸ್ಬೆಂಡ್ ಕೂಡ ಯೂಟ್ಯೂಬಲ್ಲಿ ನೋಡಿನೇ ಟ್ರೈ ಮಾಡಿ.
ಹಿಂಗೆ ಏ ನೋಡು, ಈಗ ಹಿಂಗೆ ಹಿಂಗೆ ಹೋಗ್ತದೆ.
ಆದರೂ ತುಂಬ ಡಿಫಿಕಲ್ಟಪ್ಪ ಅಂದರೆ.
ಅದಕ್ಕೆ ಸೇಫ್ಟಿ ಬೆಲ್ಟ್ ಬರ್ತದೆ,
ಹಾಂ, ಸೇಫ್ಟಿ ಬೆಲ್ಟು ಕೂಡ ಬರ್ತದೆ ಇದಕ್ಕೆ ಹತ್ತೋದಾದರೆ.
ಮರಕ್ಕೆ ಹಾಕೋತಾರೆ.
ಇಷ್ಟು ಇದೆ ಎತ್ತರ.
ಮರಕ್ಕೆ ವೆಯ್ಟ್ ಆಗಲ್ಲಲ್ಲ.
ಮರ ಮರಕ್ಕೆ ವೆಯ್ಟ್ ಆಗಲ್ವಾ ಅಂತ ಕೇಳ್ತಾ ಇದ್ದಾನೆ. ನೋಡಿ, ತುಂಬ ಹೈಟಲ್ಲಿದೆ ಮರ, ತುಂಬ ಡೇಂಜರ್ ಕೂಡ.
ಮತ್ತೆ ಅಷ್ಟೇ ಉದ್ದ ಇರುದಲ್ಲ ಮಾತ್ರ.
ಅಂದರೆ ತುಂಬ ಎಕ್ಸ್ಪೀರಿಯನ್ಸ್ ಬೇಕು ಇದಕ್ಕೆ. ಬಟ್ ಇವರು ಫಸ್ಟ್ ಟೈಮ್ ಹತ್ತಾ ತುದಿಯವರೆ ಇನ್ನೂ ಹೋಗಲಿಕ್ಕೆ, ರೀಚ್ ಆಗಲಿಕ್ಕೆ ಇನ್ನೂ ಉಂಟು. ಇನ್ನು ಸ್ವಲ್ಪ ಮೇಲೆ ಹೋಗಬೇಕು. ಆ್ಯಕ್ಚುಲಿ ಫಸ್ಟ್ ಟೈಮ್ ಹತ್ತೋದಾದರೆ ಸಣ್ಣ ಮರ ತಗೋಬೇಕಿತ್ತು, ಬಟ್ ಇವರು ಲಾಂಗ್ ಮರನೇ ತಗೊಂಡಿದ್ದಾರೆ. ತುಂಬ ಎತ್ತರದಲ್ಲಿದೆ, ತುಂಬ ಕಷ್ಟ ಮಾತ್ರ ಇದರಲ್ಲಿ ಹತ್ತಲಿಕ್ಕೆ. ನಂಗಂತೂ ಆಗಲಿಲ್ಲ, ಆದರೂ ಟ್ರೈ ಮಾಡಿ ನೋಡಿದೆ, ಬಟ್ ಆಗಲಿಲ್ಲ. ಓ ಕಾಯೆಲ್ಲ ಹಾಕ್ತಾ ಇದ್ದಾರೆ ಕೆಳಗೆ, ಅಂತೂ ಇಂತೂ ರೀಚ್ ಆಗಿದ್ದಾರೆ ಮೇಲೆ. ಈಚೆ ಹಾಕಬೇಡಿ.
ಆಯ್ತಲ್ಲ?
ಇವಾಗ ಇಳಿತಾ ಇದ್ದಾರೆ ನೋಡಿ.
ಅಬ್ಬಾ ಸಾಕಾಯ್ತು.
ಫೈನಲ್ ಹತ್ತಿ ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸಿ ಇಳಿತಾ ಇದ್ದಾರೆ, ಲ್ಯಾಂಡ್ ಆಗ್ತಾ ಇದ್ದಾರೆ.
ಲ್ಯಾಂಡ್ ಬೇಡ ಬೇಡ ಬೇಡ
ಲ್ಯಾಂಡ್ ಬೇಡ ಏನು ಬೇಡ ಹೇಳ್ತಾರೆ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ಹೇಗೆ ಅನ್ನಿಸ್ತದೆ?
ಸಾಕು. ಅಪ್ಪ ಇದು ಮೇಲೆ ಹೋದ್ಮೇಲೆ ಹೆದರಿಕೆ ಆಯ್ತಾ, ಬೆವರೆಲ್ಲ ಬಂತು. ಸಾಲೆ ಬೇಡ, ಎಂತ ಬೇಡ, ಸಾಕು.
ಏನು ಬೇಡ. ಹೇಗೆ ಮೇಲೆ ಹೋದ್ಮೇಲೆ ನಿಮಗೆ ತುಂಬ ಹೆದರಿಕೆ ಆಯ್ತಾ?
ಎನ್ನೆ ಸುಮ್ಮನೆ ನನಗೆ ಹೆದರಿಕೆ ಆಯ್ತು ಅಂದ್ ಮತ್ತೆ
ಮೇಲೆ ಹೋದ್ಮೇಲೆ ತುಂಬ ಹೆದರಿಕೆ ಆಯ್ತಂತೆ.
ಆದರೂ ಕೊಯ್ದೆ ನೋಡಿ, ಗ್ರೇಟ್ ಅಲ್ಲ.
ಅದೇ ಆದರೂ ಕೊಯ್ದಿದ್ದಾರೆ, ಗ್ರೇಟ್ ಅಂತ ಅವರೇ ಹೇಳ್ಕೊಳ್ತಾರೆ.
ಹ್ಞೂ
ಹೌದು, ಮತ್ತೆ ಗ್ರೇಟೇ ಇಲ್ಲ ಅಂದರೂ ಸಹ
ಕಸಲ್ಲ ನೋಡಿ.
ಫುಲ್ ಸುಸ್ತಾಗಿದ್ದಾರೆ. ಜ್ಯೂಸ್ ಬೇಕಾ?
ಓ ಬೊಂಡ ಕೊಯ್ಬೇಕಿತ್ತು ಅಲ್ಲೇ, ಎರಡು ಮೂರು ಬೊಂಡ ಇತ್ತು ಅಲ್ಲಿ.
ಹೌದಾ, ಪರವಾಗಿಲ್ಲ, ನೆಕ್ಸ್ಟ್ ಬೊಂಡ ಕೊಯ್ಯುವ. ಇನ್ನೊಂದು ಮರ ಇದೆಲ್ಲ ಅದು.
ಹಾಂ ಇನ್ನೊಂದಾಗಲ್ಲ ನನ್ನ ಹತ್ರ ಹತ್ಲಿಕ್ಕೆ. ಯಪ್ಪ ಸಾಕು ಸಾಕು ಸಾಕು.
ಇಲ್ಲೆಲ್ಲ ಕಾಯೆಲ್ಲ ಬಿದ್ದಿದೆ, ಎಲ್ಲ ಕೆಳಗೆಲ್ಲ ಹೊತ್ತಾಕಿದ್ದಾರೆ. ಇದೀಗ ಹೆಕ್ಲಿಕ್ಕೆಲ್ಲ ಹೆಕ್ಬೇಕು ನೋಡಿ ಫುಲ್ಲ.
ಚಿಂಟು ಚಿಂಟು ಅಲ್ಲ
ಅಲ್ಲೆಲ್ಲ ಬಿದ್ದಿದೆ, ಎಲ್ಲ ಕಡೆ ಕಾಯಿ, ಅಲ್ಲಲ್ಲೆಲ್ಲ ಜೋಡಿ ಜೋಡಿ ಹಾಕಿದ್ದಾರೆ ಇವರು. ಅಲ್ಲೇ ಎರಡು ಜೋಡಿ ಇದೆ, ಎಲ್ಲ ಜೋಡಿ ಮೇಲೆ ಬಿದ್ದಿದೆ.
ಇದಾದ್ರೆ ಸಣ್ಣ ಮರ ಹತ್ತಬಹುದಾ? ಇದಾದ್ರೆ ಸಣ್ಣ ಮರ ಇದು. ಇದಾದ್ರೆ
ಹಾಂ, ಇದು ಸಣ್ಣ ಮರ, ಇದು ಹತ್ಬೋದು ಹೇಳ್ತಾರೆ. ಅದು ತುಂಬ ಫಸ್ಟ್ ಸೆಲೆಕ್ಟ್ ಮಾಡಿದ್ದೆ ಅವರು ದೊಡ್ಡ ಮರ ಡೆಮಾನ್ಸ್ಟ್ರೇಷನ್ಗೆ.
ನಾ ಇದೇ ಹತ್ಬೇಕು, ನಾ ಇದೇ ಹತ್ಬೇಕು.
ಹಾಂ, ಈಗ ಹೇಳ್ತಾ ಇದ್ದಾರೆ ಇದೇ ಹತ್ಬೇಕಂತ. ಒಳಗಡೆ ಮೇಲೆ ಹತ್ತಿದ ಮೇಲೆ ಫುಲ್ ಅವರಿಗೆ
ಹೌದು, ಟಿ ಶರ್ಟ್ ಎಲ್ಲ ಆಚೆ ಒದ್ದೆ ಆಯ್ತು
ನೋಡಿ ಎಲ್ಲ ಒದ್ದೆ ಇದ್ದಂತೆ ಅವರಿಗೆ ಟಿ ಶರ್ಟ್.
ಎದ್ರಿ.
ಮೇಲೆ ಹೋದ್ಮೇಲೆ ಅನ್ನಿಸ್ತು ಅವರಿಗೆ, ದೇವ್ರೆ ಯಾಕಾದ್ರೂ ಹತ್ತಿದ್ನಂತ ಹೇಳಿಬಿಟ್ಟು.
ಹೌದು ನೋಡಿ ಎಷ್ಟು ದೊಡ್ಡದಿದೆ.
ನೋಡಿ ಸುಮಾರು ದೊಡ್ಡದಿದೆ ನೋಡಿ ಇದು ಮರ. ಈಗ ಇವರು ಹತ್ತಿದ್ರು ನೋಡಿ, ಮಸ್ತ್ ದೊಡ್ಡದಿದೆ. ಪರವಾಗಿಲ್ಲ, ಫಸ್ಟ್ ಎಕ್ಸ್ಪೀರಿಯನ್ಸ್ ಗುಡ್ ಎಕ್ಸ್ಪೀರಿಯನ್ಸ್ ಕೂಡ ಆಯ್ತು ಅವರಿಗೆ ಹತ್ತಿ. ಎಷ್ಟು ತೆಂಗಿನ ಮರ ಇದೆ ನೋಡಿದ್ರಲ್ಲ ಫ್ರೆಂಡ್ಸ್, ತೆಂಗಿನ ಕ್ಲೈಂಬರಲ್ಲಿ ಹೇಗೆ ತೆಂಗಿನ ಮರ ಹತ್ತೋದಂತೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಬಾಯ್.